ಆಕಾಶವಾಣಿ ಭದ್ರಾವತಿ. Basavatsava ಎರಡ್ ಸಾವಿರದ ಇಪ್ಪತ್ತೈದು ಮೇ ಒಂಬತ್ತರಂದು ನಡೆದ ಸಾವಿರದ ವಚನ ಕಾರ್ಯಕ್ರಮದ ವಿಶೇಷ ಸಂಚಿಕೆ. ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಬಸವ ಕೇಂದ್ರ ಶಿವಮೊಗ್ಗ, ಸಹಯೋಗ ಅಕ್ಕಮಹಾದೇವಿ ಬಳಗ ಭದ್ರಾವತಿ. ಸಹಸ್ರ ಕಂಠದಲ್ಲಿ ಶರಣರ ವಚನ, ಸಮಾನ ಮನಸ್ಸು ಸಮಾನ ನುಡಿ, ಒಂದು ವೇದಿಕೆ ಸಾವಿರ ಕಂಠಗಳು, ಒಂದೇ ಧ್ವನಿ. ಇದು ಬಸವೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಸಾವಿರದ ವಚನ ವಿಶೇಷ ಕಾರ್ಯಕ್ರಮ. ಶ್ರೋತೃಗಳೇ, ಇಂದಿನ ಎಂಟನೇ ಸಂಚಿಕೆಯಲ್ಲಿ ಮೊದಲಿಗೆ ಕೇಳೋಣ ಸಹಸ್ರ ಕಂಠದಲ್ಲಿ ಎಂಟನೇ ಗುಚ್ಛದ ಗಾಯನ.
ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ.
ಸಾವಿರ ವಚನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು, ಶ್ರೀ ಮುರುಘಾಮಠ, ಆನಂದಪುರಂ, ಶ್ರೀ ಬೆಕ್ಕಿನ ಕಲ್ಮಠ, ಶಿವಮೊಗ್ಗ ಇವರಿಂದ ಆಶೀರ್ವಚನ.
ಸರ್ವಲೋಕೋಪಕಾರಾಯ ಯೋ ದೇವ ಪರಮೇಶ್ವರಃ ಚರತ್ಯಜಿತಿ ರೂಪೇಣ ನಮಸ್ತೆ ಜಂಗಮಾತ್ಮನೆ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನು ಸ್ಮರಿಸಿ ಭವ್ಯವಾದ ದಿವ್ಯವಾದ ಸಮಾರಂಭಕ್ಕೆ ಸಾಕ್ಷಿಯಾದ ಪೂಜ್ಯ ಮಹಾಸ್ವಾಮಿಗಳವರೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಬಸವಣ್ಣನವರ ಒಂದು ವಚನ, ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಮಹಾಂತ ಕೂಡಲ ಸಂಗಮ ದೇವನ. ಈ ವಚನ ಯಾಕೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಬಹುಶಃ ಈ ಸಮಾರಂಭವನ್ನು ನೋಡಿದಾಗ ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ. ಇದನ್ನೆಲ್ಲ ನೋಡ್ತಾ ಇದೀವಲ್ಲ ನೀವೆಲ್ಲ, ಏನು ಸಾವಿರಕ್ಕೂ ಮಿಕ್ಕಿದ ಜನ ಹಾಡಿರೋದನ್ನು, ನಿಂತಿರೋದನ್ನು, ಕುಳಿತಿರೋದನ್ನು ನೋಡಿದರೆ ನಮ್ಮ ಕಣ್ಣುಗಳು ತುಂಬಿ ಬರ್ತಾ ಇದ್ದಾವೆ. ಹಾಗಾಗಿ ಮತ್ತಿನ್ನೇನು ನೋಡಕ್ಕೆ ಬಯಸಲ್ಲ ಕಣ್ಣುಗಳು, ಕಣ್ಣಿನ್ನೇನು ಬಯಸಕ್ಕೆ ಬರಲ್ಲ, ಯಾಕಂದರೆ ಕಣ್ಣು ತುಂಬಿ ಹೋಗಿದ. ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ. ನೀವೇನು ಸಾವಿರ ಜನ ಒಂದಾಗಿ ಹಾಡಿದ್ರಲ್ಲ ಒಕ್ಕೊರ್ಲಿನಿಂದ, ಈ ಎಲ್ಲ ನಿಮ್ಮ ಹಾಡುಗಾರಿಕೆಯನ್ನು ಕೇಳಿದ ಮೇಲೆ, ವಚನಗಳ ಗಾಯನವನ್ನು ಕೇಳಿದ ಮೇಲೆ ಇನ್ನೇನೂ ಕೇಳಲಿಲ್ಲ, ಕಿವಿಗಳು ತುಂಬಿ ಹೋಗಿದಾವೆ. ಇನ್ನು ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ. ಬಹುಶಃ ಈ ಕಾಯಕವನ್ನು ಮಾಡಿರ್ತಕ್ಕಂಥದ್ದನ್ನೆಲ್ಲ, ಈ ಪರಿಶ್ರಮ, ಈ ಸುಂದರವಾದ ವೇದಿಕೆ, ಸಮಾವೇಶ, ಈ ಎಲ್ಲ ವ್ಯವಸ್ಥೆ, ಇದನ್ನೆಲ್ಲ ನೋಡಿದ ಬಳಿಕ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ. ಬಹುಶಃ ಏನಾದರೂ ಪೂಜೆ ಅಂತಿದ್ರೆ ಇಂಥ ಮಹಾಕಾರ್ಯದ ಯಶಸ್ಸಿಗೆ ಸಹಕರಿಸಿರ್ತಕ್ಕಂಥವರ ಎಲ್ಲರ ಶ್ರಮವೇ ನಿಜವಾಗಿರ್ತಕ್ಕಂಥ ಪೂಜೆ ಅಂತ ಹೇಳಿ ಭಾವಿಸ್ಕೊಂಡು, ಮನ ತುಂಬಿದ ಬಳಿಕ ಇದನ್ನೆಲ್ಲ ನೋಡಿದ ಮೇಲೆ ನೋಡಿದ ಮೇಲೆ ಕೇಳಿದ ಮೇಲೆ, ಮತ್ತೆ ಪೂಜಿಸಿದ ಮೇಲೆ, ಇದೆಲ್ಲ ಆದ ಮೇಲೆ ಇನ್ನೇನಪ್ಪ ಇದೆ, ಇನ್ನೇನು ತುಂಬಿದೆ? ಮನ ತುಂಬಿದ ಬಳಿಕ ನೆನೆಯಲಿಲ್ಲ. ಬಹುಶಃ ಈ ಆನಂದದ ಅನುಭೂತಿಯಲ್ಲಿ ನಾವೆಲ್ಲರೂ ಕೂಡ ತನ್ಮಯರಾಗಿದ್ದೇವೆ. ಒಂದು ಅದ್ಭುತವಾದಂತಹ ಲೋಕದಲ್ಲಿ ಶರಣರ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ಆ ಮಹಾ ಸನ್ನಿವೇಶದಲ್ಲಿ, ಸನ್ನಿಧಾನದಲ್ಲಿ ನಾವೆಲ್ಲರೂ ಕೂಡ ತುಂಬಿದ್ದೇವೆ. ಅಲ್ಲೆಲ್ಲರೂ ಕೂಡ ಪಕ್ವವಾಗಿದ್ದೇವೆ. ನಾವೆಲ್ಲರೂ ಕೂಡ ಅಲ್ಲಿ ಭಾಜನರಾಗಿದ್ದೇವೆ ಎನ್ನುವಂತಹದ್ದು ನಿಜಕ್ಕೂ ಕೂಡ ಆ ಮಹಾಂತ ಕೂಡಲ ಸಂಗಮನ ನೆನೆಯುವಂಥ ಕ್ರಿಯೆಯಲ್ಲಿ ಇವೆಲ್ಲವೂ ಕೂಡ ಕಾರಣವಾಗಿದ್ದಾವೆ. ಅಲ್ಲಿ ನಾವು ಏನೆಲ್ಲವೂ ಇದಾವೆ, ಏನೆಂದೆ, ಏನೆಂಬೆ, ಏನೆಂಬೆ ಅಂದರೆ ಏನೂ ಇಲ್ಲ, ಏನೂ ಇಲ್ಲ, ನಿಶ್ಶಬ್ದವಾಗಿರ್ತಕ್ಕಂಥದ್ದನ್ನು ನಾವು ಅರ್ಥೈಸ್ಕೊಂಡು ಅನುಭವಿಸ್ತಾ ಇದ್ದೀವಲ್ಲ, ಇದು ನಿಜಕ್ಕೂ ಕೂಡ ಅಭೂತಪೂರ್ವವಾದಂಥದ್ದು. ಈ ಸಮಾರಂಭದಲ್ಲಿ ಉಪನ್ಯಾಸವನ್ನು ನೀಡಿರ್ತಕ್ಕಂಥ ಡಾಕ್ಟರ್ ಅವಿನಾಶ್ ಕವಿ ಅವರು ಬಹಳ ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ. ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವರಾಜದ ನೊರೆತೊರೆಯಂತೆ ಆದ್ಯರ ವಚನವಿರಲು, ಬೇರೆ ಬಾವಿಯ ತೋಡಿ ಉಪ್ಪು ನೀರೆಂಬುವನಂತೆ ವಿಧಿಯಾಯಿತು. ಬಹುಶಃ ವಚನ ಸಾಹಿತ್ಯ ಹೇಗಿದೆ ಅಂತಂದ್ರೆ, ಹಾಲ ತೊರೆಯೇ ಹರಿತಾ ಇದೆ. ಆ ಹಾಲ ತೊರೆ ಹರಿತಾ ಇರಬೇಕಾದ್ರೆ ಆ ಕಡೆ ಈ ಕಡೆ ದಂಡೆಲಿದ್ದದ್ದು ಬೆಲ್ಲದ ಕೆಸರು, ಬೆಲ್ಲದ ಕೆಸರಂತೆ. ಆಮೇಲೆ ಇನ್ನೇನಿರುತ್ತೆ ಹೊಳೆ ದಂಡೆನಲ್ಲಿ? ಮರಳು, ಸಕ್ಕರೆಯ ಮಳಲು. ನೋಡಿ ಎಂಥದ್ದು ಉದಾಹರಣೆ ಕೊಡ್ತಾರೆ, ಸಕ್ಕರೆಯ ಮಳಲು, ತವರಾಜದ ನೊರೆ ತೊರೆಯಂತೆ ಆದ್ಯರ ವಚನ, ಬಸವಾದಿ ಶರಣರ ವಚನ. ಈ ವಚನವನ್ನ ಇಟ್ಕೊಂಡು ನಾವು ಆ ಅದನ್ನು ಅನುಭವಿಸದೇ ಇದ್ರೆ, ಆ ರುಚಿಯನ್ನು ಸವಿದೇ ಇದ್ರೆ, ಯಾರೋ ಒಬ್ಬ ಬೇರೆ ಬಾವಿ ತೋಡಕ್ಕೆ ಹೋದಂತೆ ಅವನ ದುರಾದೃಷ್ಟಕ್ಕೆ ಅಲ್ಲೇನು ಉಪ್ಪು ನೀರು ಸಿಕ್ತಂತೆ, ಅದನ್ನೇ ಅವನ ಅಮೃತ ಅಂತ ಕುಡ್ಕೊಂಡಿರುವಂಥವನ ಬಾಳು ನಮ್ಮದಾಗುತ್ತದೆ. ಅಂತಹ ಅಮೃತ ಸದೃಶವಾದಂಥ ವಚನ ಸಾಹಿತ್ಯ ಇದು. ಹಾಗಾಗಿ ಇಂತಹ ವಚನವನ್ನ ನಾವಿವತ್ತು ಅರ್ಥೈಸಿಕೊಂಡು ಬದುಕಬೇಕಾದ್ದು ಬಹಳ ಮುಖ್ಯವಾಗ್ತದೆ. ಹರಿಹರ ಕವಿ ಹೇಳಿದಂತೆ, ಮರ್ತ್ಯಲೋಕದ ಮಹಾಮನೆ ಹಾಳಾಗಬಾರದೆಂದು ಕರ್ತ ನಟ್ಟಿದನಯ್ಯ ಒಬ್ಬ ಶರಣನ. ಆ ಶರಣ ಭುವಿಗೆ ಬಂದು ಭಕ್ತ ಸ್ಥಳದ ಶ್ರುತ ದೃಶ್ಯ ಪವಾಡವಂ ಮೆರೆದು ಅಂತ ಹೇಳ್ತಾ ಕೊನೆಗೆ ಹೇಳ್ತಾನೆ, ಭೂಲೋಕಕ್ಕೂ ಕೈಲಾಸಕ್ಕೂ ನಿಚ್ಚಣಿಕೆಯಾದನು ಕಾಣ ಸಂಗನ ಬಸವಣ್ಣ. ಬಸವಣ್ಣ ಈ ಮರ್ತ್ಯಲೋಕ ಅನ್ನುವಂತಹದ್ದು ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಇದು ಅವನು ಮಾಡಿರ್ತಕ್ಕಂಥ ಈ ಲೋಕ ಹಾಳಾಗಬಾರ್ದಲ್ಲ, ಇದನ್ನು ಸರಿಯಾಗಿ ಮೇಂಟೈನ್ ಮಾಡಬೇಕು, ಇದು ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕು ಅಂತೇಳಿ ಇದನ್ನೇನು ಮಾಡಿದ್ನಲ್ಲ ಕರ್ತ, ಒಟ್ಟಿದನಯ್ಯ ಒಬ್ಬನ ಕಳಿಸಿದಂತೆ ಒಬ್ಬ ಶರಣನ. ಆ ಶರಣ ಭುವಿಗೆ ಬಂದಂತೆ ಅವನು ಮಾಡಿದ ಪವಾಡ ಏನಪ್ಪಾ ಅಂದ್ರೆ ಭಕ್ತಿಯ ಶ್ರುತ ಮತ್ತು ದೃಶ್ಯ ಪವಾಡವಮ್ಮೆರೆದು. ಭಕ್ತಿಯ ಶ್ರುತ ಮತ್ತು ದೃಶ್ಯ ಅಂದ್ರೆ ಹೇಳುವುದಷ್ಟೇ ಅಲ್ಲ, ಕೇಳುವುದು, ನೋಡುವುದು, ಅನುಭವಿಸುವುದು ಇವೆಲ್ಲವನ್ನೂ ಒಳಗೊಂಡಂಥ ಪವಾಡ ಸದೃಶ ಕೆಲಸವನ್ನ ಇಲ್ಲಿ ಮಾಡಿ ಕೊನೆಗೆ ಏನ್ ಮಾಡಿದ್ನಪ್ಪ ಬಸವಣ್ಣ ಅಂದ್ರೆ ಭೂಲೋಕಕ್ಕೂ ಕೈಲಾಸಕ್ಕೂ ನಿಚ್ಚಣಿಕೆಯಾದನು. ಲ್ಯಾಡರ್ ಆದ, ಲ್ಯಾಡರ್ ಏಣಿ ಆದ. ಅವನು ಬರೋರ್ನೆಲ್ಲ ಕರೆದು ಬನ್ನಿ ಬನ್ನಿ ಅಂತ ಹೇಳಿ ಅವನು ಹತ್ತಿಸಿ ಮೇಲಕ್ಕೆ ಕಳಿಸಿದ್ನೇ ಹೊರತು ತಾನು ಓರೆಯಾಗಿ ನಿಂತನೇ ಹೊರತು ತಾನು ಮೇಲೆ ಹೋಗಲಿಲ್ಲ. ಅಂಥ ಅಪೂರ್ವಪೂರ್ವವಾದಂಥ ವ್ಯಕ್ತಿ ಬಸವಣ್ಣ ಅನ್ನುವಂಥದ್ದನ್ನ ನಿಚ್ಚಣಿಕೆಯಾದನು ಕಾಣ ಸಂಗನ ಬಸವಣ್ಣ. ಇಂತಹ ವಚನ ಸಾಹಿತ್ಯವನ್ನು ನೀಡತಕ್ಕಂಥದ್ದು. ವಚನಕ್ಕೆ ಒಂದು ವ್ಯಾಖ್ಯಾನ ಇದೆ, ನುಡಿದಂತೆ ನಡೆದು ತೋರಿದ ಬಸವಾದಿ ಶಿವಶರಣರ ಮಾತೆ ವಚನ. ಆದ್ರಿಂದ ನಡೆ ಮತ್ತು ನುಡಿ ಒಂದಾಗಿರುವಂತಹ ಸಾಹಿತ್ಯ ವಚನ ಸಾಹಿತ್ಯ. ಅದರಂತೆ ಬದುಕಿದಂಥವರು ಬಸವಾದಿ ಶರಣರು. ಅಂಥ ಬಸವಣ್ಣನವರ ನೇತೃತ್ವದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಏನು ಅದ್ಭುತವಾದಂಥ ಒಂದು ಕ್ರಾಂತಿಕಾರಿ ಬದಲಾವಣೆ ಈ ಲೋಕದಲ್ಲಿ ಆಯಿತು, ಆ ಲೋಕದ ಮೆಚ್ಚುವಂತಹ, ಇವತ್ತು ಪ್ರಪಂಚವೇ ಮೆಚ್ಚುವಂತಹ ಕ್ರಾಂತಿ ಏನು ಆ ದಿನಗಳಲ್ಲಿ ಆಯಿತು, ಅದು ಅಂದು ಇಂದು ಮುಂದು ಎಂದೆಂದೂ ಸಾವಿರದ ಸಾವು ಇರದಂತಹ ಒಂದು ಅದ್ಭುತ ಬದಲಾವಣೆಯನ್ನ ಈ ಲೋಕದಲ್ಲಿ ತಂತು. ಅಂತಹ ಅಪರೂಪದ ಸಾಹಿತ್ಯ ಕ್ರಾಂತಿಯ ನೇತಾರ ಬಸವಣ್ಣ ಅಂತ ಹೇಳಲಿಕ್ಕೆ ಜಗದ ಗುರು ಅವನು, ಲೋಕನಾಯಕ, ಸಾಂಸ್ಕೃತಿಕ ನಾಯಕ ಇತ್ಯಾದಿ ಏನೆಲ್ಲ ವಿಶೇಷಣಗಳಿಂದ ಕರೆದರೂ ಕೂಡ ಅದೆಲ್ಲಕ್ಕೂ ಭೂಷಣಪ್ರಾಯವಾಗಿರುವಂತಹ ವ್ಯಕ್ತಿತ್ವ ಬಸವಣ್ಣ ಅಂತ. ಬಸವಣ್ಣನ ನೇತೃತ್ವದ ಆ ಅನುಭವ ಮಂಟಪ ಪ್ರಪ್ರಥಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ರೂಪ. ಅಂತರ ಮೊದಲ ಅಧ್ಯಕ್ಷರು ನಮ್ಮ ಅಲ್ಲಮ ಪ್ರಭುಗಳು. ಅದರ ಮೊದಲ ಈ ಸ್ತ್ರೀ ಪ್ರಪಂಚಕ್ಕೆ ಮೊದಲನೇ ಕವಯಿತ್ರಿಯಾಗಿ ಬಂದಂಥ ಅಕ್ಕಮಹಾದೇವಿ, ಎಲ್ಲ ಈ ನಾಡಿನವರು ಅನ್ನುವಂಥ ಹೆಮ್ಮೆ ನಮಗೆಲ್ಲರಿಗೂ ಇದೆ. ಇಂಥ ನಾಡಿನ ಈ ಶಿವಮೊಗ್ಗದಲ್ಲಿ ಇವತ್ತು ಇಂಥ ಒಂದು ಅಪರೂಪದ ವಿನೂತನ ಕಾರ್ಯಕ್ರಮ ನೋಡಿ. ಸಾವಿರ ಜನ ನೀವೆಲ್ಲ ಹಾಡ್ತಾ ಇದ್ದೀರಲ್ಲ, ನಾಲ್ಕು ಜನ ಹಾಡಕ್ ನಿಂತ್ರಂದ್ರೆ ನಾಲ್ಕು ತರ ಕೇಳಿಸ್ತದೆ, ನಾಲ್ಕು ಸ್ವರ ಬರ್ತಾವ. ಆದ್ರೆ ನೀವಿಲ್ಲಿ ಸಾವಿರಕ್ಕೂ ಮಿಕ್ಕಿ ಹಾಡಿದ್ರಲ್ಲ, ಒಂದು ಅಪಸ್ವರ ಬರ್ಲಿಲ್ಲಲ್ಲ, ಇದು ನಿಜಕ್ಕೂ ದೊಡ್ಡ ಸಾಧನೆ. ಬಹುಶಃ ಇದು ನಿಜಕ್ಕೂ ಅದ್ಭುತವಾದಂತಹ ಸಾಧನೆ. ನೀವು ಇದರಲ್ಲಿ ಭಾವಪೂರ್ಣವಾಗಿ ತನ್ಮಯರಾಗಿದ್ದೀರಾ, ಇದರಲ್ಲಿ ಭಕ್ತಿ ಭಾವದಿಂದ ಅಳಗೊಟ್ಟಿದ್ದೀರಾ, ಹಾಗಾಗಿ ಇದರಲ್ಲಿ ಶ್ರದ್ಧೆ ಇದೆ, ನಿಮ್ಮಲ್ಲಿ ಭಕ್ತಿ ಇದೆ. ಬಸವ ತತ್ವ ವಚನ ಸಾಹಿತ್ಯದ ಬಗ್ಗೆ ನಿಮ್ಮ ಆಸಕ್ತಿ ಅಭಿರುಚಿ ಇದೆಯಲ್ಲ, ಅದು ಬಹುಶಃ ಈ ಹದಿಮೂರು ಜನ ಸಂಗೀತ ದಿಗ್ಗಜರ ಮಾರ್ಗದರ್ಶನದಲ್ಲಿ ಒಡಮೂಡಿರ್ತಕ್ಕಂಥ ಈ ಒಂದು ವಚನೋತ್ಸವ ನಿಜಕ್ಕೂ ಕೂಡ ಸಾವಿರದ ವಚನೋತ್ಸವ. ಇದು ವಚನವೇ ಸಾವಿರದ ವಚನ. ವಚನೋತ್ಸವವನ್ನ ಇಲ್ಲಿ ಆಚರಿಸುವ ಮೂಲಕ ವಚನೋತ್ಸವಕ್ಕೆ ಸಾವಿಲ್ಲ ಅಂತ ಅಪರೂಪದ ಒಂದು ಕಾರ್ಯಕ್ರಮ ಇಲ್ಲಿ ಆಯೋಜನೆ ಆಗಿದ್ದು ನಿಜಕ್ಕೂ ಕೂಡ ಅದಕ್ಕೆ ಶಕ್ತಿ ತುಂಬಿರ್ತಕ್ಕಂಥ ನೀವೆಲ್ಲರೂ ಕೂಡ ಅಭಿನಂದನಾರ್ಹರು ಅನ್ನುವಂಥ ಒಂದು ಮಾತನ್ನು ಹೇಳಿ, ಇನ್ನು ಜೊತೆಗೆ ಈ ಸಾವಿರ ವಚನ ಸಾವು ಇರದ ವಚನ.
ಇವತ್ತು ಸಾವಿರಕ್ಕೂ ಮಿಕ್ಕ ಜನರ ಗಮನವನ್ನು ಏನು ಸೆಳೀತಲ್ಲ, ಇದು ಬಹಳ ಮುಖ್ಯ. ಇನ್ನು ಇಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡುವುದು ಅಷ್ಟು ಸುಲಭ ಸಾಧ್ಯದ ಮಾತಲ್ಲ. ಆದ್ರೂ ಕೂಡ ಆಯೋಜನೆ ಆಗಿದೆ, ಸಾಧ್ಯವಾಗಿದೆ. ಬಹುಶಃ ಪವಾಡ ಮ್ಯಾಜಿಕ್ ಅಂತ ನೀವೇನಾರ ಕರಿತಾ ಇದ್ರೆ ಅದು ಇವತ್ತಿನ ಈ ವಚನೋತ್ಸವನೇ, ಬಸವೋತ್ಸವನೇ ಒಂದು ಮ್ಯಾಜಿಕ್, ಒಂದು ಪವಾಡ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಇಂಥ ಮಹಾಕಾರ್ಯದ ಯಶಸ್ಸಿಗೆ ಸಹಕರಿಸಿರ್ತಕ್ಕಂಥವ್ರೆಲ್ಲರನ್ನು ಮೊದಲನೇದಾಗಿ ಹಾಡಿದ ನಿಮ್ಮೆಲ್ಲರನ್ನು ಅಭಿನಂದಿಸ್ತೀವಿ. ಇನ್ನು ಇದಕ್ಕಾಗಿ ಸಂಗೀತ ನಿರ್ದೇಶಕರನ್ನ ಅಭಿನಂದಿಸ್ತೇವೆ. ಇನ್ನು ಇಂಥ ಮಹಾಕಾರ್ಯದ ಯಶಸ್ಸಿಗೆ ಕಾರಣಕರ್ತರಾಗಿರ್ತಕ್ಕಂಥ ದೊಡ್ಡ ಪಡೆನೇ ಇದೆ. ಅದರಲ್ಲಿ ಕೆಲವೇ ಹೆಸರುಗಳನ್ನ ಹೇಳಬೇಕು ಅಂದ್ರೆ ಸನ್ಮಾನ್ಯ ರುದ್ರೇಗೌಡರು ಅಧ್ಯಕ್ಷರು, ಮತ್ತೆ ಧನಂಜಯ ಸರ್ಜಿಯವರು, ಮತ್ತೆ ಓಪನ್ ಮೈಂಡ್ ಕಿರಣ್ ಅವರು, ಜ್ಯೋತಿ ಪ್ರಕಾಶ್ ಅವರು, ಯೋಗೀಶ್ ಅವರು, ಹಾಲ್ಸ್ವಾಮಿ ಅವರು, ಬಾರಂದೂರ್ ಪ್ರಕಾಶ್ ಅವರು, ಇವರ ಜೊತೆಯಲ್ಲಿ ಎಲ್ಲರೂ ಕೈ ಜೋಡಿಸಿ ಈ ಸಮಾರಂಭದ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ. ಇವರೆಲ್ಲರಿಗೂ ಕೂಡ ಒಂದು ಪ್ರೇರಣೆ ಸೂತ್ರಧಾರರ ಹಾಗೆ ಬಹುಶಃ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮಿಗಳವರು ಈ ಕಾರ್ಯಕ್ರಮಕ್ಕೆ ಒಂದು ಮಹೋನ್ನುದ್ದೇಶವನ್ನ ಇಟ್ಕೊಂಡು ಏನು ಒಂದು ಸಾಧನೆಯನ್ನೇನು ಮಾಡಿದ್ರಲ್ಲ, ಇದು ನಿಜಕ್ಕೂ ಕೂಡ ಒಂದು ವಿಶೇಷವಾದಂಥ ಕಾರ್ಯ ಅಂತ ಹೇಳಿ ಅವರನ್ನು ಕೂಡ ನಾವು ಅಭಿನಂದಿಸಿ, ನಮ್ಮ ಶಿವಮೊಗ್ಗದಲ್ಲಿ ಕನ್ನಡ ನಾಡಿನಲ್ಲಿಯೇ ಒಂದು ಅಪರೂಪದ ಕಾರ್ಯಕ್ರಮವನ್ನು ಅಲ್ಲಿ ಆಯೋಜನೆ ಮಾಡಿದೀವಲ್ಲ, ಇಂದಿನಿಂದ ಈ ವೇದಿಕೆ ಬಸವೋತ್ಸವ ಬಹುಶಃ ನಾಡಿನ ಜನತೆಗೆಲ್ಲರಿಗೂ ಕೂಡ ಈ ವಚನ ಸಾಹಿತ್ಯದ ಪ್ರಭಾವ ಎಲ್ಲ ಕಡೆಗೆಲೆ ಬೆಳೆಯಲಿ. ಇಷ್ಟೇ ಅಲ್ಲ, ಇವತ್ತು ಈ ಒಂದು ವಚನ ಸಾಹಿತ್ಯದ ಪ್ರಭಾವ ಇನ್ನಷ್ಟು ಅಚ್ಚಳಿಯದೆ ಬೆಳೆಯಲಿ ಅಂತ ಹೇಳಿ ಹಾರೈಸಿ, ಇದರ ಪರಿಣಾಮ ಪ್ರಭಾವ ನಾಡಿನ ಜೀವನ ಜನರ ಬದುಕಿನಲ್ಲಿ ಪ್ರಕಾಶಮಾನಗೊಳ್ಳಲಿ ಅಂತ ಹಾರೈಸಿ ನಮ್ಮ ಆಶೀರ್ವಚನವನ್ನು ಮುಕ್ತಾಯ ಮಾಡ್ತಿದ್ದೇವೆ.
ಇದೀಗ ಸಹಸ್ರ ಕಂಠದಲ್ಲಿ ಭಾಗವಹಿಸಿದಂತಹ ಬಸವಾಭಿಮಾನಿಗಳಿಂದ ನುಡಿನಮನ. ಮೊದಲಿಗೆ ಗಾಯಕಿ ನಾಗರತ್ನ ಟಿಜಿ ಅವರಿಂದ.
ಎಲ್ಲರಿಗೂ ಶರಣು. ಶಿವಮೊಗ್ಗದಲ್ಲಿ ನಡೆದ ಸಾವಿರದ ವಚನ ಕಾರ್ಯಕ್ರಮ ಒಂದು ಅಭೂತಪೂರ್ವ ಕಾರ್ಯಕ್ರಮ. ವಚನ ಸಾಹಿತ್ಯ ನಮ್ಮ ಕನ್ನಡ ಸಾಹಿತ್ಯದ ಅನರ್ಘ್ಯ ರತ್ನ ಅಂತಾನೆ ಹೇಳ್ಬೋದು. ನಮ್ಮ ಬದುಕಿಗೆ ಬೆಳಕು ನೀಡುವಂತಹ ವಚನ ಸಾಹಿತ್ಯವನ್ನ ಜನಸಾಮಾನ್ಯರ ಬಳಿಗೆ ಕೊಂಡೊಯ್ಯುವ ಕೆಲಸ ನಡೀತಾನೆ ಇದೆ. ಆ ದಿಕ್ಕಿನಲ್ಲಿ ಇದೊಂದು ಮಹತ್ತರವಾದ ಪ್ರಯತ್ನ. ಏಕಕಾಲದಲ್ಲಿ ಒಂದೇ ವೇದಿಕೆಯಲ್ಲಿ ಸಾವಿರಕ್ಕೂ ಅಧಿಕ ಕಂಠಗಳಲ್ಲಿ ವಚನಗಳನ್ನು ಹಾಡಿಸ್ಬೇಕು ಅನ್ನೋದು ಬಸವ ಕೇಂದ್ರದ ಗುರುಗಳ ಕನಸಾಗಿತ್ತು. ಗುರುಗಳ ಮಾರ್ಗದರ್ಶನದಲ್ಲಿ ಅವರ ಆಶಯದಂತೆ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿಬಂತು. ಅದೆಷ್ಟೋ ವಚನಗಳನ್ನ ಸಂಗ್ರಹಿಸಿಟ್ಟ ವಚನ ಪಿತಾಮಹ ಎನಿಸಿಕೊಂಡ ಫಗು ಹಳಕಟ್ಟಿಯವರ ಶ್ರಮಕ್ಕೆ ಸ್ವಲ್ಪ ಮಟ್ಟಿಗೆ ಈ ಕಾರ್ಯಕ್ರಮದ ಮೂಲಕ ಕೃತಜ್ಞತೆಯನ್ನ ಸಲ್ಲಿಸಿದ್ವೇನೋ ಅಂತ ನನಗನ್ನಿಸ್ತು. ತರಬೇತಿ ನೀಡಲು ನನಗೂ ಅವಕಾಶ ಸಿಕ್ಕಿದ್ದು ನನ್ನ ಭಾಗ್ಯನೇ. ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದ ಎಲ್ಲರಿಗೂ ನನ್ನ ಕೃತಜ್ಞತೆಗಳು. ಶರಣು ಶರಣಾರ್ಥಿ.
ಈಗ ಶಿವಮೊಗ್ಗ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಎಚ್ಎನ್ ಮಹಾರುದ್ರಪ್ಪ ಅವರಿಂದ ನುಡಿನಮನ.
ಬಸವ ಜಯಂತಿ ಆಚರಣಾ ಸಮಿತಿ ಶಿವಮೊಗ್ಗ ಬಸವ ಜಯಂತಿಯನ್ನು ಪ್ರತಿ ವರ್ಷ ಅದ್ಧೂರಿಯಿಂದ ಆಚರಿಸಬೇಕು, ಬಸವತತ್ವ ಒಪ್ಪುವರ ದೊಡ್ಡ ಶಕ್ತಿಯಾಗಿ ಸಂಘಟಿಸಬೇಕು ಎನ್ನುವ ಆಶಯದೊಂದಿಗೆ ಶಿವಮೊಗ್ಗ ಬಸವ ಜಯಂತಿ ಆಚರಣೆಯ ಜಾಗತಿಕ ಕೇಂದ್ರವನ್ನಾಗಿ ರೂಪಿಸುವ ಮಹತ್ವಾಕಾಂಕ್ಷಿ ಚಿಂತನೆಯೊಂದಿಗೆ ಬಸವೋತ್ಸವ ರೂಪುಗೊಂಡಿದೆ. ಬಸವೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಸಾವಿರದ ವಚನ ಪ್ರಸ್ತುತಪಡಿಸಿದೆ. ಒಂದು ವೇದಿಕೆ, ಸಾವಿರ ಕಂಠಗಳು, ಒಂದೇ ಧ್ವನಿ. ಪರಮ ಪೂಜ್ಯ ಶ್ರೀ ಮಾನಿಪ್ರ ಡಾಕ್ಟರ್ ಮರುಳಸಿದ್ಧ ಸ್ವಾಮಿಗಳವರ ಬಹುದಿನದ ಕನಸು ನನಸಾಗಿದೆ. ಕೇವಲ ಹದಿನೈದು ದಿನಗಳಲ್ಲಿ ಈ ಬೃಹತ್ ಕಾರ್ಯಕ್ರಮ ಸಾಕಾರವಾಗಿದೆ ಎಂಬುದೇ ವಿಸ್ಮಯ. ದೊಡ್ಡ ವ್ಯವಸ್ಥಿತವಾದ ವೇದಿಕೆ, ಬೆಳಕು, ಧ್ವನಿವರ್ಧಕ, ಇದೊಂದು ತುಂಬ ಶಿಸ್ತಿನ ವ್ಯವಸ್ಥಿತವಾದ ಕಾರ್ಯಕ್ರಮ. ಸಾವಿರದ ನಾಲ್ಕು ನೂರ ನಾಲ್ಕು ಜನ ಗಾಯಕರು ಮನೆ ತುಂಬಿ ಭಾವ ತುಂಬಿ ಒಂದೇ ಕಂಠದಲ್ಲಿ ಹಾಡಿರುವುದು ಮರೆಯಲಾಗದ ದಾಖಲೆಯ ಕಾರ್ಯಕ್ರಮ. ಕರ್ನಾಟಕದಲ್ಲಷ್ಟೇ ಅಲ್ಲ, ದೇಶದ ಜಗತ್ತಿನ ಗಮನ ಸೆಳೆದ ಪರಿಣಾಮಕಾರಿ ಕಾರ್ಯಕ್ರಮ. ಯಶಸ್ವಿಯಾಗಲು ಶ್ರಮಿಸಿದ, ಭಾಗವಹಿಸಿದ ಪ್ರತಿಯೊಬ್ಬರನ್ನು ಶಿವಮೊಗ್ಗ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ತುಂಬ ಅಭಿಮಾನದಿಂದ ಅಭಿನಂದಿಸುತ್ತದೆ.
ನಾನು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಭದ್ರಾವತಿ ತಾಲೂಕು ಘಟಕದ ಅಧ್ಯಕ್ಷ ಕತ್ತಲಗೆರೆ ತಿಮ್ಮಪ್ಪ ಅಂತ ನನ್ನ ಹೆಸರು. ನಾನು ಶಿವಮೊಗ್ಗದಲ್ಲಿ ನಡೆದಂಥ ಸಾವಿರದ ವಚನ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದೆ. ಮತ್ತು ಅಲ್ಲಿಗೆ ಪ್ರಾಕ್ಟೀಸ್ ಮಾಡೋದ್ರ ಜೊತೆಗೆ ನಮಗೆ ಏನೋ ಒಂದು ತುಡಿತ ಇತ್ತು, ಅದರ ಬಗ್ಗೆ ಭಾಳ ಆಸಕ್ತಿನೂ ಕೂಡ ಇತ್ತು. ಹಾಗಾಗಿ ಅದು ವಚನವನ್ನು ಕೇಳೋದ್ರು ಅಂತ ಹೇಳಿದ್ರೆ ಅದೊಂದು ತುಂಬ ಆನಂದ. ನಾವು ಮೈ ಮರೆತು ಹಾಡ್ತಿದ್ವಿ. ಪ್ರತಿಯೊಬ್ಬರು ಮನುಷ್ಯನಿಗೆ ನಮ್ಮ ಜೀವನದ ಒಂದು ಧ್ಯೇಯೋದ್ದೇಶಗಳನ್ನು ಇಂಥ ವಚನ ಭಂಡಾರನೇ ನಮಗೆ ಕೊಟ್ಟಿರೋದ್ರಿಂದ ನಾವು ಅದ್ರ ಮುಖಾಂತರ ಮುಂದುವರ್ಕೊಂಡು ನಡ್ಸ್ಕೊಂಡು ಆಮೇಲೆ ಪ್ರಚಾರ ಮಾಡೋದು ಮತ್ತು ಪ್ರಸಾರ ಮಾಡೋದು, ಬೇರೆ ಬೇರೆ ಜನಕ್ಕೆ, ಸಾವಿರಾರು ಜನಕ್ಕೆ ಅನುಕೂಲ ಆಗಬೇಕು, ಇದನ್ನು ಕಲಿಬೇಕು, ಶರಣರ ತತ್ವ ಸಿದ್ಧಾಂತಗಳು ಪ್ರಚಾರ ಆಗಲಿ ಇನ್ನು ಮುಂದೆ ಅಂತ ಹೇಳಿ ನಾನು ಬಯಸೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಬಸವ ಸಿದ್ಧಾಂತ ಎಚ್ ಎಸ್, ಎಂಟನೇ ತರಗತಿಯನ್ನು ಓದ್ತಿದ್ದೀನಿ. ನಾನು ಕೂಡ ಸಾವಿರದ ವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ತುಂಬ ಖುಷಿಯಾಯಿತು. ಇಲ್ಲಿ ಸಣ್ಣವರು ದೊಡ್ಡವರು ಎಲ್ಲರೂ ಒಂದೇ ವೇದಿಕೆಯಲ್ಲಿ ವಚನ ಗಾಯನ ಮಾಡಿದ್ವಿ. ಒಂದೇ ವಾರದಲ್ಲಿ ನಾನು ಅನೇಕ ವಚನಗಳನ್ನು ಕೂಡ ಕಲಿತೆ. ಇಂತಹ ಕಾರ್ಯಕ್ರಮ ಮುಂದಿನ ವರ್ಷದಲ್ಲೂ ಕೂಡ ನಡೆದ್ರು ನಾನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತಹ ಸ್ವಾಮೀಜಿ ಹಾಗೂ ಬಸವ ಜಯಂತಿ ಆಚರಣಾ ಸಮಿತಿಗೆ ಶರಣು ಶರಣಾರ್ಥಿಗಳು.
ನನ್ನ ಹೆಸರು ಸ್ನೇಹ ವೈಪಿ. ನಾನು ಫಸ್ಟ್ ಪಿ ಯು ಸಿಯಲ್ಲಿ ಓದ್ತಾ ಇದ್ದೇನೆ. ಸಾವಿರದ ವಚನಗಳು ಅಂತ ಏನು ಕಾರ್ಯಕ್ರಮ ಮಾಡಿದ್ರಲ್ಲ, ನನಗೆ ಅಲ್ಲಿ ಅವಕಾಶ ಸಿಕ್ಕಿದ್ದಕ್ಕೆ ನನಗಂತೂ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಅಲ್ಲಿ ಸಾವಿರಾರು ಧ್ವನಿಗಳ ಮಧ್ಯೆ ನಂದು ಕೂಡ ಒಂದ್ ಧ್ವನಿಯಾಗಿತ್ತು. ಪ್ರತಿದಿನ ನಾವು ಮನೆಯಲ್ಲಿ ವಚನಗಳನ್ನ ಹಾಡ್ತಾ ಇದ್ವಿ, ಹೇಳ್ತಾ ಇದ್ವಿ. ಆದ್ರೆ ಅಲ್ಲಿ ಸ್ವಾಮೀಜಿಯವರು ಆ ವಚನಗಳಿಗೆ ಅರ್ಥ ಹೇಳ್ತಾ ಇದ್ರಲ್ಲ, ಅದನ್ನು ಸಹ ನಾನ್ ತಿಳ್ಕೊಂಡೆ. ಈ ತರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚಾಗಿ ಆಗ್ಲಿ. ನಾನು ಅದಕ್ಕೆ ಭಾಗವಹಿಸಕ್ಕೆ ತುಂಬಾ ಅಂದ್ರೆ ತುಂಬಾನೇ ಕಾಯ್ತಾ ಇದ್ದೀನಿ. ಇದನ್ನ ಕಲ್ಪಿಸಿಕೊಟ್ಟ ಸ್ವಾಮೀಜಿಯವರಿಗೆ ಶರಣು ಶರಣಾರ್ಥಿಗಳು. ಸರ್ವ ಶರಣರಿಗೂ ಶರಣು ಶರಣಾರ್ಥಿಗಳು.
ಇದುವರೆಗೆ ಎಂಟು ಸಂಚಿಕೆಗಳಲ್ಲಿ ಸಾವಿರದ ವಚನ ಕಾರ್ಯಕ್ರಮ ಮೂಡಿಬಂದಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿಯ Youtube ನಲ್ಲೂ ಕೂಡ ಪುನಃ ನೀವು ಕೇಳಬಹುದು. ಶರಣು ಶರಣಾರ್ಥಿಗಳು. ಬಸವೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಮೇ ಒಂಬತ್ತರಂದು ನಡೆದ ಸಾವಿರದ ವಚನ ಕಾರ್ಯಕ್ರಮದ ವಿಶೇಷ ಸಂಚಿಕೆ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಬಸವ ಕೇಂದ್ರ ಶಿವಮೊಗ್ಗ, ಸಹಯೋಗ ಅಕ್ಕಮಹಾದೇವಿ ಬಳಗ ಭದ್ರಾವತಿ.
ಕಾರ್ಯಕ್ರಮ ಪ್ರಸ್ತುತಿ ನಂದಿನಿ ವೈಬಿ, ಸಹಕಾರ ಲಿಡಿಯಾ ಎಸ್ಜಿ, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.